ಎಲ್ಲ ರೈತ ಬಾಂಧವರಿಗೂ ನಟರಾಜ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ವತಿಯಿಂದ ಹೃತ್ಪೂರ್ವಕವಾದ ನಮಸ್ಕಾರ. ಸೊ ಇವತ್ತು ಎಲ್ಲ ರೈತರಿಗೂ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂದರೆ, ಭತ್ತದ ಬೆಳೆಯಲ್ಲಿ ಸೊ ಯಾವ ರೀತಿ ಬೇಸಾಯ ಕ್ರಮಗಳನ್ನ ಅನುಸರಿಸಬೇಕು, ಸೊ ಭತ್ತದ ಬೆಳೆಯಲ್ಲಿ ಏನೇನು ಸಮಸ್ಯೆಗಳು ಬರುತ್ತೆ, ಸೊ ಭತ್ತದ ಬೆಳೆಯಲ್ಲಿ ನಾವು ಯಾವ ರೀತಿ ಪೋಷಕಾಂಶಗಳ ನಿರ್ವಹಣೆನ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಸೊ ಈ ದಿನ ನಾವು ಬನ್ನೂರು ತಾಲೂಕಿನ ಬನ್ನೂರಲ್ಲಿದ್ದೀವಿ.
ಬನ್ನೂರು ಬನ್ನೂರು.
ಸೊ ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ ಸರ್. ವಿಶ್ಕಂಠ ಅಂತ ಸರ್.
ವಿಶ್ಕಂಠ ಅಂತ ಅಂದ್ಬಿಟ್ಟು.
ವಿಶ್ಕಂಠ
ಟೋಟಲ್ ಎಷ್ಟು ಎಕರೆ ಇದೆ ಸರ್ ಭತ್ತ?
ಸರ್. ಇಲ್ಲಿ 3.5 ಎಕರೆ ಇದೆ ಸರ್. ಇಲ್ಲಿ 3.5 ಎಕರೆ ಇದೆ ಸರ್.
3.5 ಎಕರೆ ಇದೆ. ಎಷ್ಟು ವರ್ಷದಿಂದ ಭತ್ತ ಬೆಳೀತಾ ಇದ್ದೀರಿ?
ಈಗ ಬದಲು ಕಬ್ಬು ಹಾಕಿದ್ದು, ಈಗ 4 ವರ್ಷದಿಂದ ಭತ್ತ ಬೆಳೀತಾ ಇದೀವಿ ಸರ್.
ಹಾಂ, ಭತ್ತ 4 ವರ್ಷದಿಂದ ಬೆಳೀತಾ ಓಕೆ.
4 ವರ್ಷದಿಂದ ಬೆಳೀತಾ ಇದೀವಿ ಸರ್. ಹಾಂ
ಸೊ 4 ವರ್ಷದಿಂದ ಭತ್ತ ಬೆಳೀತಾ ಇದ್ದೀರಿ ಸರ್.
ಹಾಂ
ಈ ಭತ್ತದಲ್ಲಿ ಮೇಜರಾಗಿ ನಿಮ್ಮ ಸುತ್ತಮುತ್ತಲೂ ಇರ್ಬೋದು, ನಿಮ್ಮ ಜಮೀನಲ್ಲೇ ಇರ್ಬೋದು, ಯಥೇಚ್ಛವಾಗಿ ರೈತರಿಗೆ ಏನು ಸಮಸ್ಯೆ ಬರೋದು ಭತ್ತದಲ್ಲಿ?
ಹಾಂ ಸರ್, ರೈತರಿಗೆ ಫಸ್ಟ್ ಬರೋದೇ ಒಂದು ಫಸ್ಟು ಇದು ಕೊರ ರೋಗ ಅಂತೀವಿ.
ಓಕೆ,
ಅದು ಬಿಟ್ಟರೆ ಇನ್ನು ಗಣಕ ರೋಗ, ಜೋನು,
ಹಾಂ, ನೆಕ್ ಬ್ಲಾಸ್ಟ್. ಓಕೆ, ಹ್ಞೂ, ಜೋನ್ ಬರುತ್ತೆ.
ಜೋನ್ ಅಂತೀವಿ.
ಓಕೆ,
ಆಮೇಲೆ ಪುನಃ ಒಳಗೆ ಕೊಳೆ ರೋಗ ಅಂತ ಬರ್ತದೆ ಸರ್, ಕೊಳೆ ರೋಗ ಅಂತ.
ಕೊಳೆ ರೋಗ. ಆಮೇಲೆ ಇದು ಕಾಳಲ್ಲಿ ಜೊಳ್ಳುಗಟ್ಟೋದು.
ಆ ಜಳ್ಗಟ್ಟೋದು ಬರ್ತದೆ ಸರ್ ಇಲ್ಲಿ.
ಓಕೆ
ಅದು ಒಬ್ಬೊಬ್ರಿಗೆ ಅಂತಾರೆ ಯೂರಿಯಾ ಜಾಸ್ತಿ ಆದರೆ ಜಳ್ಳು ಬರ್ತದೆ ಅಂತಾರೆ.
ಓಕೆ.
ಅದು ಒಂದೊಂದಪ್ಪ ಹಂಗೆ ಬರ್ತದೆ ಸರ್.
ಸೊ ಈಗ ನಾವು ಲಾಸ್ಟ್ 2 ಮಂತ್ಸ್, 2 ತಿಂಗಳು ಅಥವಾ 3 ತಿಂಗಳಿಂದನೂ ನಿಮಗೆ ಭತ್ತದ ಬೆಳೆ ಬಗ್ಗೆ ಮಾಹಿತಿ ಕೊಡ್ತಾ ಬಂದು ಕೊಟ್ಟು ಏನೇನು ಮಾಹಿತಿ ಕೊಟ್ಟಿದ್ದೀವಿ?
ಕೊಟ್ಟಿದ್ದೀರಿ ಸರ್. ಸರ್ ಒಂದಪ್ಪ ಇದ್ಯಾವುದೋ ಔಷಧಿ ಡಬ್ಬಗಳು ಕೊಟ್ಟಿದ್ರಿ ಸರ್ ನೀವು ಸಿಲಿಕಾನ್ ಅಂತ.
ಹ್ಞೂ, ಓಕೆ, ಸಿಲಿಕಾನು ಸಿಲಿಕಾನು.
ಅದು ಒಂದಪ್ಪ ಹೊಟ್ಟೆ ಟೈಮಲ್ಲಿ ಹೊಡೆದಿದ್ದು ಅದು.
ಓಕೆ ಓಕೆ.
ಇನ್ನೊಂದಪ್ಪ ಹಣ್ಣು ಅಡ್ಗೊನೆ ಬೀಳುವಾಗ ಹಾಲು ಹಾಲು ತುಂಬೋ ಟೈಮಲ್ಲಿ ಇನ್ನೊಂದು ಐಟಮ್ ಕೊಟ್ಟಿದ್ರಿ.
ಗೆನೆ ಗೆನೆ ಹಾಲು ತುಂಬ ಟೈಮಲ್ಲಿ. ಓಕೆ ಓಕೆ,
ಅದು ಹೊಡೆದ ಮೇಲೆ ಸರ್ ಇಲ್ಲಿ ಒಂದು ಕಾಳು ಜಳ್ಳಿಲ್ಲ, ಪ್ರತಿ ಒಂದು ಕಾಳು ಅದೇ ಇಳುವರಿನೂ ಬರ್ತದೆ ಅಂತ ನಾವು ಭತ್ತ ತಿಳ್ಕೊಂಡಿದ್ದೀವಿ ಸರ್.
ಜೊಳ್ಳಿಲ್ಲ. ಓಕೆ, ಇಳುವರಿ ಬರುತ್ತೆ ಅಂತ ನಂಬಿಕೆ ಇದೆ. ಸೊ ಇವಾಗ ಪಕ್ಕದ ಬೇರೆ ಕಡೆನೂ ನಿಮ್ಮ ಪಕ್ಕದ ಜಮೀನಲ್ಲೂ ನೀವು ನೋಡಿದ್ವು,
ಈಗ ಅಕ್ಕಪಕ್ಕ ಸುತ್ತಾಗಿಂತ ನಮ್ಮದೇ. ಈಗ ಒಬ್ರು 4 ಜನ ಹೋದ್ರೆ ಏನು ಔಷಧಿ ಹೊಡೆದ್ರಿ ಅಂತ ನಮಗೆ ಕೇಳ್ತಾ ಇರ್ತಾರೆ ಸರ್.
ಚೆನ್ನಾಗಿ ಬಂದಿದೆ.
ಹಾಂ
ಆಮೇಲೆ ಎರಡನೇದು, ನಾವು ಪಕ್ಕದ ಫೀಲ್ಡಿಗೆ ಹೋಗ್ಬಿಟ್ಟು ಕೆಲವೊಂದು ತೆನೆ ತಂದು, ಸೊ ನಿಮ್ಮ ಫೀಲ್ಡಲ್ಲಿ ತೆನೆಗಳನ್ನ ನೋಡ್ದು, ಒಂದು ತೆನೆಯಲ್ಲಿ ಅಲ್ಲಿ ಎಷ್ಟು ನಿಮಗೆ ಜೊಳ್ಳು ಬೀಜ ಬಂದಿತ್ತು?
ಸರ್, ಅಲ್ಲಿ ಕಮ್ಮಿ ಅಂದರೂ ಒಂದು 10ರಿಂದ 15 ಜಳ್ಳು ಬರ್ತಾಯಿತ್ತು ಸರ್.
ಜೊಳ್ಳು ಬರ್ತಾ ಇತ್ತು. ಈ ನಿಮ್ಮ ಜಮೀನಲ್ಲೂ ನೋಡಿದ್ದು.
ಇಲ್ಲಿ ನಮ್ಮ ಹತ್ರ ತಡಿಕಂದ್ರು ನೋಡಿ ಸರ್, ಇಲ್ಲಿ ನೋಡಿ ಒಂದಾರು ಕಾಣ್ತದೆ, ಎಲ್ಲೋ 10ಕ್ಕೆ ಒಂದು ಇಲ್ಲಿ ಇದೊಂದು ಜಳ್ಳು.
ಓಕೆ ಓಕೆ ಓಕೆ.
ಹಾಂ
ಸೊ ಆಮೇಲೆ ಬೇರೆ ಭತ್ತದ ಫೀಲ್ಡಲ್ಲಿ ನೀವು ಈ ಗರಿ ಮೇಲೆ ನೀವು ಕಪ್ಪುಗೆ ಚುಕ್ಕಿ ರೋಗ ನೋಡ್ತಾ ಇರ್ತೀರಿ.
ಹಾಂ
ಸೊ ಇಲ್ಲಿ ನೀವು ಆ ರೀತಿಯಾದ ಸಮಸ್ಯೆನ ನೋಡ್ತಾ ಇಲ್ಲ.
ಹಾಂ
ಸೊ ಇಲ್ಲಿ ಎರಡನ್ನೂ ನೋಡ್ತಾ ಇದ್ದೀವಿ. ಇದು ಪಕ್ಕದ ಫೀಲ್ಡಿಂದು ಮತ್ತೆ ಪಕ್ಕದ್ದು.
ಇದು ಪಕ್ಕದ್ದು ನೀವು ತಂದ್ರಲ್ಲ, ಹಾಂ, ನಮ್ಮ ಜಮೀನ್ದು ಸರ್ ಇದು.
ಸೊ ಇದು ನಿಮ್ಮ ಜಮೀನಲ್ಲಿ ಇದು. ಸೊ ಇದರಲ್ಲಿ ನಿಮಗೆ ಎಷ್ಟು ನಿಮಗೆ ಜೊಳ್ಳು ಬೀಜ ಕಾಣಿಸ್ತಿದೆ?
ನೋಡಿ ಸರ್, ಇಲ್ಲೇ ಒಂದು ಒಂದು ಗೊನೆಯಲ್ಲಿ
ಒಂದು 30% ಜೊಳ್ಳಿದೆಯಾ?
30% ಜಳ್ಳಿದೆ, 70% ಭತ್ತ ಬರ್ತದೆ ಸರ್.
ಸೊ ಇದರಲ್ಲಿ ನಿಮ್ಮಲ್ಲಿ ಎಷ್ಟು ಪರ್ಸೆಂಟೇಜ್ ಜಳ್ಳಿದೆ?
ನೋಡಿ ಸರ್, ಇಲ್ಲಿ 1% ಬರ್ಬೋದು, ಇಲ್ಲ ಅದು ಬರ್ಬೋದು, ಇಲ್ಲ ಅಂದ್ರೆ ಇಲ್ಲ ಇಲ್ಲ ನೋಡಿ.
ಅದು ಬರೋದಿಲ್ಲ. ಓಕೆ ಓಕೆ.
ಹಾಂ
ಸೊ ಇಲ್ಲಿ ಎಲ್ಲ ರೈತರಿಗೂ ನಾವು ಏನು ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸೊ ರೈತರು ಔಷಧಿ ಸಿಂಪರಣೆ ಜೊತೆಯಲ್ಲಿ ಕೆಲವೊಂದು ಭತ್ತದ ಬೆಳೆನಲ್ಲಿ ಬೇಸಾಯ ಕ್ರಮಗಳನ್ನ ದಯವಿಟ್ಟು ಅನುಸರಿಸ್ಕೊಬೇಕಾಗಿರೋದು ತುಂಬ ಮುಖ್ಯವಾಗಿರುತ್ತೆ. ಮೊದಲನೇದು, ಸೊ ಭತ್ತದ ಬೆಳೆ ಅಂತಂತ ಬಂತು ಅಂದರೆ ನೀರಾವರಿ ಮೇಲೆ ತುಂಬ ಅವಲಂಬನೆ ಆಗಿರ್ತಕ್ಕಂಥ ಬೆಳೆ ಆಗಿರುತ್ತೆ. ಇಲ್ಲಿ ಕೆಲವೊಂದು ಸತಿ ರೈತರುಗಳು ಏನು ಮಾಡ್ತಾ ಇರ್ತಾರೆ ಅಂತಂದರೆ, ಭತ್ತ ಬೆಳೆದಿರೋ ಜಮೀನಲ್ಲಿ ಮತ್ತೆ ಮುಂದಿನ ವರ್ಷ ಮತ್ತೆ ಭತ್ತನೇ ಬೆಳೀತಾ ಇರ್ತಾರೆ. ಇಂಥ ಸಮಯದಲ್ಲಿ ರೈತರು ಯಾವ ಪ್ರಾಕ್ಟೀಸ್ನ ಅಡಾಪ್ಟ್ ಮಾಡ್ಕೊಬೇಕು ಅಂದರೆ, ಅಟ್ಲೀಸ್ಟ್ ಭತ್ತದ ಜಮೀನಲ್ಲಿ ವರ್ಷಕ್ಕೆ ಒಂದು ಸತಿನಾರುವೆ ಹಸಿರೆಲೆ ಗೊಬ್ಬರ ಅಂತ ಕರಿತೀವಿ. ದಯಾಂಶ ಇರ್ಬೋದು, ಸೆಣಬಿರ್ಬೋದು, ಅಲಸಂದೆ ಇರ್ಬೋದು, ಈ ರೀತಿಯಾದ ನಾವು ಹಸಿರೆಲೆ ಗೊಬ್ಬರಗಳನ್ನ ಬಳಸಿ ನಂತರ ಅದನ್ನು ಭೂಮಿಗೆ ಸೇರಿಸಿ ಹೊಸದಾಗಿ ನಾವು ಭತ್ತ ಬೆಳೆನ ಬೆಳೆದು ಅಂತಂದರೆ, ಸೊ ಕೀಟನಾಶಕನ ಸಿಂಪರಣೆ ಮಾಡ್ತಕ್ಕಂಥ ಪರ್ಸೆಂಟೇಜು ಕಮ್ಮಿ ಮಾಡ್ಬೋದು. ಎರಡನೇದು, ನಮ್ಮ ಭತ್ತದ ಬೆಳೆನಲ್ಲಿ ಬರ್ತಕ್ಕಂತಹ ಉತ್ಪನ್ನವನ್ನು ಕೂಡ ನಾವು ಜಾಸ್ತಿ ಮಾಡ್ಬೋದು. ಎರಡನೇದು ಇನ್ನೊಂದೇನು ಅಂದರೆ, ಕೆಲವೊಂದು ಸತಿ ನಾವು ಭತ್ತದ ಬೆಳೆ ಅಂತಂತ ಬಂತು ಅಂದರೆ ಇತ್ತೀಚಿನ ದಿನಗಳಲ್ಲಿ ಕಳೆ ನಿರ್ವಹಣೆ ಮಾಡ್ತಕ್ಕಂಥದ್ದು ತುಂಬ ಕಷ್ಟದ ಒಂದು ಕಷ್ಟ ಆಗಿರುತ್ತೆ ರೈತರಿಗೆ, ಭತ್ತದ ಬೆಳೆಗಾರರಿಗೆ. ಸೊ ಇಲ್ಲಿ ಎಲ್ಲ ರೈತರಿಗೂ ನಾವು ಏನು ಅಡ್ವೈಸ್ ಮಾಡ್ತೀವಿ ಅಂದರೆ, ಸ್ಟಾರ್ಟಿಂಗಲ್ಲಿ ಸಸಿನ ನಾಟಿ ಮಾಡ್ತಕ್ಕಂಥ ಸಮಯದಲ್ಲಿ ಅಜೋಲಾ ಅಂತಕ್ಕಂಥ ಒಂದು ವಸ್ತುನ ನಾವು ಬಳಸಿದ್ದು ಭತ್ತದ ಜಮೀನಲ್ಲಿ ಅಂತಂದರೆ ರೈತರಿಗೆ ಬರ್ತಕ್ಕಂತಹ ಕಳೆ ಸಮಸ್ಯೆನೂ ಕೂಡ ತುಂಬ ಕಡಿಮೆ ಇರುತ್ತೆ. ನಾವು ನೋಡ್ತಾ ಇರ್ತೀವಿ, ಅಜೋಲಾ ಅಂತಕ್ಕಂಥದ್ದು ನಾರ್ಮಲಿ ತುಂಬ ಫಾಸ್ಟಾಗಿ ಬೆಳೀತಕ್ಕಂಥ ಒಂದು ಶಿಲೀಂಧ್ರ ಆಗಿರುತ್ತೆ. ಎರಡನೇದು, ಇದು ವಾತಾವರಣದಲ್ಲಿರ್ತಕ್ಕಂತಹ ಸಾರಜನಕವನ್ನು ನಮ್ಮ ಜಮೀನಿಗೆ ಯಥೇಚ್ಛವಾಗಿ ಸೇರಿಸೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮ ಭತ್ತದ ಬೆಳೆನಲ್ಲಿ ಕೊಡ್ತಕ್ಕಂತಹ ಗೊಬ್ಬರದ ಪ್ರಮಾಣನೂ ಕೂಡ ನಾವು ಕಮ್ಮಿ ಮಾಡ್ಬೋದು. ಸೊ ಈ ರೀತಿಯಾದ ನಾವು ಬೇಸಾಯ, ಸಮಗ್ರ ಬೇಸಾಯ ಪದ್ಧತಿಗಳು ಅಂತೀವಿ. ಕೆಲವೊಂದ್ಸತಿ ನಾವು ಇಲ್ಲೆಲ್ಲ ನೋಡ್ತಾ ಇರ್ತೀವಿ, ಬರೀ ಕೆಮಿಕಲ್ ಮೇಲೇ ಡಿಪೆಂಡ್ ಆಗಿರ್ತಾರೆ. ಸೊ ಕೆಮಿಕಲ್ ಮೇಲೆ ಡಿಪೆಂಡ್ ಆಗೋದು ಅವಶ್ಯಕತೆ ಇದ್ದಾಗ ಮಾತ್ರ, ರೈತರು ಕ್ಲೈಮೇಟ್ ಚೇಂಜ್ ಆದಾಗ ಮಾತ್ರ ಅದನ್ನು ಡಿಪೆಂಡೆನ್ಸಿ ಆಗಬೇಕು. ಸೊ ಬೇರೆ ಒಂದು ಹೊರತುಪಡಿಸೋದ್ರಲ್ಲಿ ನಾವು ಮಾಡ್ತಕ್ಕಂಥ ಗೊಬ್ಬರದ ನಿರ್ವಹಣೆಯಲ್ಲಿ ಕೂಡ ನಾವು ಭಾರಿ ಮುಖ್ಯವಾಗಿರುತ್ತೆ. ಇನ್ನೊಂದೇನು ಅಂದರೆ, ಭತ್ತದ ಬೆಳೆ ಅಂತಂತ ಬಂತು ಅಂದರೆ ಸಿಲಿಕಾನ್ ಅಂತಕ್ಕಂಥ ನ್ಯೂಟ್ರಿಯೆಂಟು ತುಂಬ ಅವಶ್ಯಕತೆ ಇರುತ್ತೆ. ಸೊ ನಾವು ಯಾವಾಗ ಸಿಲಿಕಾನ್ ಅಂತಕ್ಕಂಥ ನ್ಯೂಟ್ರಿಯೆಂಟ್ನ ಭತ್ತದ ಬೆಳೆನಲ್ಲಿ ಬಳಸೋದಿಲ್ವೋ ಆವಾಗ ನಮ್ಮ ಭತ್ತದ ಬೆಳೆನಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಎರಡನೇದು, ಜೊಳ್ಳು ಬೀಜಗಳು ಬರ್ತಕ್ಕಂಥ ಪರ್ಸೆಂಟೇಜು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಮೂರನೇದು ಇನ್ನೊಂದೇನು ಅಂದರೆ, ನಾರ್ಮಲಿ ನಾವು ಭತ್ತದಲ್ಲಿ ನಾವು ನೋಡ್ತಾ ಇದೀವಿ, ಇಲ್ಲಿ ಮಂಡ್ಯ ಸುತ್ತಮುತ್ತ ನಾವು ಕೇಳಿದ್ವು ಅಂದರೆ ಕೇವಲ ನೇರ ಪೋಷಕಾಂಶಗಳನ್ನು ಮಾತ್ರ ಬಳಸ್ತಾ ಇರ್ತಾರೆ. ದಯವಿಟ್ಟು ಎಲ್ಲ ರೈತರುಗಳು ಕೂಡ ಸೊ ಅಟ್ಲೀಸ್ಟ್ ಕ್ರಾಪ್ ಒಂದು ಸೀಸನಲ್ಲಿ ಸಿಂಪರಣೆ ಮುಖಾಂತರನಾರು ಆಗಿರ್ಬೋದು ಅಥವಾ ಭೂಮಿಗೆ ಹಾಕೋದ್ರ ಮುಖಾಂತರನಾಗಿರ್ಬೋದು, ಲಘು ಪೋಷಕಾಂಶದ ಬಳಕೆ ತುಂಬ ಅವಶ್ಯಕತೆ ಇರುತ್ತೆ. ಸೊ ನಾವು ಲಘು ಪೋಷಕಾಂಶದ ಬಳಕೆನ ನಾವು ಭತ್ತದ ಬೆಳೆನಲ್ಲಿ ಕಮ್ಮಿ ಮಾಡುದು ಅಂತಂದರೆ ಭತ್ತದ ಇಳುವರಿನಲ್ಲೂ ನಾವು ಕುಂಠಿತ ನೋಡ್ತೀವಿ. ಎರಡನೇದು, ಭತ್ತದಲ್ಲಿ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಟಿಲ್ಲರ್ಸ್ ಅಂತ ಕರಿತೀವಲ್ಲ, ಈ ತೊಂಡೆಗಳು ಅಂತ ಕರೀತಕ್ಕಂಥ ಪರ್ಸೆಂಟೇಜು ಕೂಡ ನಾವು ಜಾಸ್ತಿ ಮಾಡ್ಬೋದು. ಯಾವಾಗ ರೈತರು ನಾವು ಅನಿಯಮಿತವಾಗಿ ಅನ್ಬ್ಯಾಲೆನ್ಸ್ಡ್ ಇಂಬ್ಯಾಲೆನ್ಸ್ಡ್ ಪೋಷಕಾಂಶಗಳನ್ನ ನಾವು ಬಳಸ್ತೀವೋ ಆವಾಗ ಭತ್ತದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಸೊ ಈಗ ಓವರಾಲ್ ನಿಮಗೆ ಈ ಭತ್ತದ ಬೆಳೆನಲ್ಲಿ ಕೊಟ್ಟಿರ್ತಕ್ಕಂತಹ ಕೆಲವೊಂದು ನಿರ್ವಹಣಾ ಕ್ರಮಗಳಿರ್ಬೋದು, ಸಿಂಪರಣೆ ಇರ್ಬೋದು, ಕೆಲವೊಂದು ಪೋಷಕಾಂಶಗಳನ್ನ ಸಿಂಪರಣೆನಲ್ಲೂ ಕೊಟ್ಟಿದ್ದೀವಿ ಔಷಧಿ ಜೊತೆಯಲ್ಲಿ. ಈ ಓವರಾಲ್ ನಿಮಗೆ ಎಷ್ಟು ಪರ್ಸೆಂಟೇಜು ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಾಗಿದೆ ಅಂತಂತ ಕಾನ್ಫಿಡೆನ್ಸ್ ಇದೆ?
ಸರ್, ನನಗೆ ಈಗ ಹೋದಕ್ಕಿಂತ ಈ ಸಲ ಎಕರೆಗೆ ಒಂದು 3 ಕ್ವಿಂಟಲ್ ಜಾಸ್ತಿ ಆಗ್ಬೋದು ಅಂತ ನಾನು ಹೋದ ಸಾರಿ ಭಾರಿ ಚೆನ್ನಾಗಿತ್ತು, ಅದಕ್ಕಿಂತಲೂ ಈ ಸಾರಿ ನನಗೆ 3 ಕ್ವಿಂಟಲ್ ಜಾಸ್ತಿ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್.
3 ಕ್ವಿಂಟಲ್ ಕಾನ್ಫಿಡೆನ್ಸ್ ಇದೆ, ಇನ್ನೂ ಚೆನ್ನಾಗಿದೆ, ಕಾನ್ಫಿಡೆನ್ಸ್ ಇದೆ.
ಕಾನ್ಫಿಡೆನ್ಸ್ ಇದೆ.
ಸೊ ಕೊನೆಯದಾಗಿ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಕಡೆಯಿಂದ ಹಾಂ ಹಾಂ
ಯಾಕೆಂದರೆ ನಾವು ಇನ್ನೂ ಒಂದಪ್ಪ ಹೇಳುವ, ನಾವು ವರ್ಷಕ್ಕೆ 2 ಬೆಳೆ ತೆಗಿತಾ ಇದೀವಿ ಭತ್ತದಲ್ಲಿ, ಬರೀ ಭತ್ತನೇ 500 ಕಾರು 500 ಕಾರು ಅಂತ ಬೆಳೀತಾ ಇದ್ದೀವಿ.
ಓಕೆ ಓಕೆ ಓಕೆ
ಒಬ್ಬರು ಒಂದೇ ಫಸಲಿಗೆ ಬರ್ಬೋದು ಅವ್ರದ್ದು ಹಂಗೆ ಹಿಂಗೆ ಅಂದರೆ, ನಾವು ವರ್ಷಕ್ಕೆ ಹಿಡ್ದಪ್ಪ 500 ಕಾರು ಅಂತ ಬೆಳಿತೀವಿ, 500 ಕಾರು.
500. ಓಕೆ, ಸೊ ಈಗ ಈ ಲಾಸ್ಟ್ ಇಯರ್ಗಿಂತ ನಿಮಗೆ ಇದು ಇಂಪ್ರೂವ್ಮೆಂಟ್ ಆಗಿದೆ.
ಈಗ ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ,
ನನಗೆ ಹೆಂಗೆ ಮಾಡಿದ್ರು ಎಕರೆಗೆ 30 ಕ್ವಿಂಟಲ್ ಭತ್ತ ಅದೇ ಐತದೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಕಾನ್ಫಿಡೆನ್ಸ್ ಇದೆ.
ಕಾನ್ಫಿಡೆನ್ಸ್ ಇದೆ. ಓಕೆ, ಸೊ ಕೊನೆಯದಾಗಿ ಭತ್ತದ ಬೆಳೆನಲ್ಲಿ ನೀರಿನ ನಿರ್ವಹಣೆ, ಪೋಷಕಾಂಶಗಳ ನಿರ್ವಹಣೆ ಮತ್ತು ವಾತಾವರಣಕ್ಕೆ ತಕ್ಕಂತೆ ಮುಂಜಾಗೃತ ಕ್ರಮವಾಗಿ ಔಷಧಿಗಳನ್ನ ಸಿಂಪಡಣೆ ಮಾಡ್ತಕ್ಕಂಥದ್ದು ರೈತರಿಗೆ ತುಂಬ ಆದಾಯನ ತರ್ತಕ್ಕಂಥದ್ದು ಮತ್ತು ಆರ್ಥಿಕವಾಗಿ ಕೂಡ ಲಾಭ ತರುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದು. Thank you.
ಸರಿ, ನಮಸ್ಕಾರ.